ಹೆಂಗ್ ಕೇಳಿಸ್ಕೊಂತವ್ರೆ ನೋಡಿ ಫ್ರೆಂಡ್ಸ್.
ನಮ್ಗೆ ಕಂಡೋರ್ ಮಾತು ಕೇಳಿಸ್ಕೊಳ್ಳೋ ಬುದ್ಧಿ ಇಲ್ಲ.
ಹಂಗೆ ಮ್ಯಾಜಿಕ್ ಆಗಿ ಅಡ್ಗೆ ಹತ್ರ ಬಂದ್ಬಿಡ್ತೈತೆ ಅನ್ಕೊಂಡವ್ರೆ ಫ್ರೆಂಡ್ಸ್ ಗಂಡ್ಮಕ್ಳು. ಟಿವಿ ಆನ್ ಆಗ್ತಾ ಇಲ್ಲ, ಟಿವಿ ಡಬರು. ನಮ್ದೇನಿದ್ರು ಗಂಧ, ಅರ್ಶಿನ, ಕುಂಕುಮ ಇವುಗಳಲ್ಲೇ ಘಮ ಘಮ ಅನ್ಬೇಕು. ನಮ್ಮ ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತಿ ಈ ತರ ದೊಡ್ಡ rangoliಗಳೆಲ್ಲ. ನಮ್ಮ ಟಾಮಗ್ ಬಿಸಿಲು ಕಾಯೋದಂದ್ರೆ ಎಷ್ಟು ಇಷ್ಟನೋ. ಆಪಲ್ ದಿನಕ್ಕೆ ಒಂದು ತಿನ್ನಿ, ಡಾಕ್ಟರಿಂದ ದೂರ ಇರಿ. ಓ ಚಂದ್ರ, ನಾನು ಶತ್ರು ಆಗಿದೆ ಅನ್ಸುತ್ತೆ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ?
ಓ, ನನ್ನ ಜೋಡನ್ನ ಯಾರಾದ್ರೂ ಬಾಡಿಗೆ ಕೇಳ್ಬಿಟ್ರೆ ಏನಪ್ಪಿ ಮಾಡೋದು? ಕನಿಕರ ತೋರಿಸ್ತಾ ಇದ್ದೀನಿ. ಇದನ್ನ ಬೇರೆ ಬೌಲ್ಗೆ ಸರ್ವ್ ಮಾಡ್ಕೊಂಡು
ನೀ ತರ ಬಿಗಿ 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 ಅಂತ ಬಿಕ್ಕಳ್ತಾ ಇದ್ರೆ
ಇನ್ನ ಹೆವಿ ಕಾಯಿಲೆಗಳು ಬರೋಕ್ ಮುಂಚೆ ಶಿವನ್ ಪಾದ ಸೇರ್ಕೊಂಡ್ಬಿಟ್ರೆ ಬೆಸ್ಟ್ ಅನಿಸ್ತೈತೆ.
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಚಿತ್ರಾನ್ನ ತಿನ್ಬೇಕಾದ್ರೆ ಹಿಂಗೆ ದುರ್ಗುಟ್ಕೊಂಡು ಹಿಂಗೆ ಕರೀತಾರಲ್ಲ ಫ್ರೆಂಡ್ಸ್, ಅನ್ನ ಸೀತೈತೆ. ಈ ಥರ ಫುಲ್ ಹೊಗೆ ಬಾಂಬ್ ಬ್ಲಾಸ್ಟ್ ಆಗೋ ಥರ ಬರ್ತೈತೆ. ಆಹಾ, ಜಪ್ಪಾಯಿ ಅಂದ್ರೂ ಜಗ್ತಾ ಇಲ್ಲ, ಹಂಗೆ ಕಾಂಕ್ರೀಟ್ ಹಾಕಿ ಅಂಟದಿಸ್ದಂಗೆ ಅಂಟ್ಕೊಬಿಟ್ಟೈತೆ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ.
ನಿನ್ ಲೈಫು ಚಿತ್ರಾನ್ನ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದ್ದೆ.
ಹುಳಿ ಸ್ವಲ್ಪ ಹುಳಿ ಹುಳಿಯಾಗಿರ್ಬೇಕಂತೆ. ನಮ್ಮನೆ ವೈರ್ನ ಎಕ್ ಕುಡ್ಸ್ಬಿಟ್ಟು ಹೋಗ್ಬಿಟ್ರು. ಅವ್ರ ಬಾಯಿಗೆ ಜಿಲೇಬಿ ತುರ್ಕಿ ಶುಗರ್ ಬರ್ಸ. ಕತ್ಲೆಯಲ್ಲಿ ಜಗಳ ಆಡಕ್ ಹೋಗ್ಬಾರ್ದು, ಬಿಡಿಸೋ ಶಕ್ತಿ ನನ್ನಲ್ಲಿ ಇಲ್ಲ ಬಾ.
ನೀನು ಏನು ಮಾತಾಡ್ಬೇಡ.
Hi friends, welcome back to my channel. ಎಲ್ಲರೂ ಆಗಿದ್ದೀರಿ? ನಾವಂತೂ ಬೆಳಗ್ಗೆ ಬೆಳಗ್ಗೆ ಭೂತಗಳ ಥರ ಕಾಣ್ತಾ ಇದ್ದೀವಿ ನಿದ್ದೆ ಕಣ್ಣಲ್ಲಿ. ಇವತ್ತು ಶುಕ್ರವಾರ friends, full day work day. ನಿನ್ನೆನೂ work day, ಇವತ್ತು ವರ್ಕ್ ಡೇ. puje ಐತಲ್ಲ, ಅದಕ್ಕೋಸ್ಕರ ಆರಾಮಾಗಿ ಬೆಳಗ್ಗೆ ಬೆಳಗ್ಗೆ puje ಮುಗಿಸ್ಕೊಬಿಟ್ರೆ ಡೇ ಫುಲ್ ಸಮಾಧಾನವಾಗಿರ್ತೈತೆ ಅಂತ ಅನ್ಕೊಂಡೆ. ಸಂಜೆ ಹೊತ್ತು puje ಮಾಡ್ಕೊಳ್ಳೋದು ಆಲ್ಮೋಸ್ಟ್ ಕಡಿಮೆ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಕಷ್ಟ ಆಗ್ತೈತೆ ಅಂದ್ಬಿಟ್ಟು. ಬೆಳಗ್ಗೆ ಹೊತ್ತು ಮಾಡೋದು ಕಷ್ಟನೇ. ಇಷ್ಟು 9 ಗಂಟೆ ಒಳಗಡೆ ಎಲ್ಲ ಕೆಲಸ ಮಾಡ್ಕೊಂಡು ನಾನು ಹೆಂಗೆ ಕೆಲ್ಸಕ್ಕೆ ಹೋಗ್ತೀನೋ ಏನೋ ಗೊತ್ತಿಲ್ಲ. ಟಾಮ್, ಗುಡ್ ಮಾರ್ನಿಂಗ್ ಯಾ ಟಾಮ್, ಇಲ್ಲಿ ಇಲ್ಲಿ, ಹಲೋ ಹಲೋ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ಅವ್ನ ತಲೆ ಕೆಟ್ಟರೆ ಅವ್ನ ಮಾತು ಅವನೇ ಕೇಳಲ್ಲ ಫ್ರೆಂಡ್ಸ್. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ. ಮೊದಲು ಮನೆ ಕೆಲಸದಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ ಫ್ರೆಂಡ್ಸ್. puje ಮುಗಿಸ್ಬಿಟ್ಟು ಆಮೇಲೆ ಟಿಫನ್ ಏನಾದರೂ ಅರ್ಜೆಂಟ್ಗೆ ಆಗೋಂಥದ್ದು ತಿನ್ಬಿಟ್ಟು ಹೋಗ್ಬಿಟ್ಟು ಆಮೇಲೆ ಕೆಲಸ ಸಂಜೆ ಮೇಲೆ ಬಂದ್ಬಿಟ್ಟು ಇದೇ ಆಗ್ತೈತೆ ನನ್ನ ದಿನಚರಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತಿದ್ದೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತು ಅಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಹೆಂಗೆ ಕೇಳಿಸ್ಕೊಂತವ್ರೆ ನೋಡಿ ಫ್ರೆಂಡ್ಸ್,
ನಮ್ಗೆ ಕಂಡೋರ್ ಮಾತು ಕೇಳಿಸ್ಕೊಳ್ಳೋ ಬುದ್ಧಿ ಇಲ್ಲ.
ಏನೋ ನಮ್ಮ ಬಗ್ಗೆನೇ ಮಾತುಕತೆ ನಡೀತಾ ಇದೆಯಲ್ಲ ಅಂತ. ಶಿವ ಬೆಳಗ್ಗೆ ಬೆಳಗ್ಗೆ ನೀರು ಕಾಯಿಸೋದ್ರಲ್ಲ ಐತೆ ಫ್ರೆಂಡ್ಸ್, ಅದೊಂದು ಕೆಲಸ ಆದರೂ ಹೆಲ್ಪ್ ಮಾಡ್ತಿದ್ದಲ್ಲ. ಏನೋ ಟಾಮ್ ಸೈಕಲ್ ಕೆಪ್ಪಲ್ ನೋಡ್ತಿದ್ಯಾ ಆಗ್ಲಿಂದ?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ದಮ್ಮಿದ್ರೆ ಎದುರುಗಡೆ I to I to face ಮಾಡು.
ತಮ್ಮಿರ್ಲಿ, ಮೊದಲು ಬಿಸ್ಕೆಟ್ ಕೊಡು.
ಈಗ ಮ್ಯಾಜಿಕ್ ಮಾಡುವ ಸಮಯ. <laughs> ಬಾ ಬಂಗಾರ, ಅವನಿಗೇನಾದ್ರೂ ಕೊಟ್ಟರೆ ಆಕ್ಟಿವ್ ಆಗಿರ್ತಾನೆ. ಇಲ್ಲಿ ಬಾ, ಈಟಿಯಾ ಈಟು ಈಟು. ಆಮೇಲೆ ಹಿಂಗೆ ಚಿಕನ್ ಸಾಂಬಾರು ಕೊಡ್ತೀನಿ.
ಊಟ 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 ಊಟ.
ಊಟ ಇನ್ನೂ ಲೇಟು.
ಶುಕ್ರವಾರ.
ಹಂಗೆ ಮ್ಯಾಜಿಕ್ ಆಗಿ ಅಡುಗೆ ಹತ್ರ ಬಂದ್ಬಿಡ್ತೈತೆ ಅನ್ಕೊಂಡವ್ರೆ ಫ್ರೆಂಡ್ಸ್ ಗಂಡ್ಮಕ್ಳು. ನೋಡಿ, ಈಗ ತಾನೇ ಎದ್ದಿ ಮುಖ ಕೈ ಕಾಲು ತೊಳ್ಕೊಂಡು ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ. ಊಟ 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 ಅಂತ, ಊಟ ಊಟ ಅಂತ ವಾಯ್ಸ್ ಬರಬಾರ್ದು ಪೂಜೆಗಳ ದಿನ.
ಇದು ಗಜನಿಂಬೆ ಅಲ್ವಾ, ಸಿಪ್ಪೆ ತುಂಬಾ ಮಂದ, ಅದಕ್ಕೆ ಜಾಸ್ತಿ ಹೊತ್ತು ನೆನ್ಸಾಕಿದ್ದೀನಿ. ಸಾರಿ, ಜಾಸ್ತಿ ದಿನ, ಒಂದು ವಾರ ಆಯ್ತು ನೆನ್ಸಾಕಿ. ಬೆಳಗ್ಗೆ ಸಾಯಂಕಾಲ ಹಿಂಗೆ ಹಿಂಗೆ ಮಾಡೋದು, ಇಕ್ಕೋದು. ಈ ಥರ ದಿನ ಉಪ್ಪಿನಕಾಯಿ ಡಬ್ಬಿ ಎತ್ತು ನೋಡೋದು, ಯಾವಾಗ ಉಪ್ಪಿನಕಾಯಿ ಹಾಕ್ತೀನೋ ಯಾವಾಗ ತಿಂತೀನೋ ಅಂತ ಬಾಯಲ್ಲಿ ನೀರು ಬರ್ಸ್ಕೊಳ್ಳೋದು, ಸೈಡ್ಗೆ ಎತ್ತಿಡೋದು, ಇದೇ ಆಗ್ತೈತೆ. ಇನ್ನೊಂದು 2-3 ದಿನದಲ್ಲಿ ಹಾಕ್ಬಿಡ್ತೀನಿ ಫ್ರೆಂಡ್ಸ್ ಉಪ್ಪಿನಕಾಯಿ, ಅದು ಚೆನ್ನಾಗಿ ನೆಂದೈತೆ. ಈ ಥರ ಬೆಡ್ ಕ್ಲೀನ್ ಮಾಡೋದಂದರೆ ನನಗೆ ಸಿಕ್ಕಾಪಟ್ಟೆ ಕಷ್ಟ ಫ್ರೆಂಡ್ಸ್. ಒಂದು ಮುಟ್ಟಿದ್ರೆ 16 ಬೀಳ್ತಾ ಇರ್ತೈತೆ ಅಲ್ಲಿ. ಅದಕ್ಕೋಸ್ಕರ ಇಕ್ಕಟ್ಟು ಮನೆಗಳು ಕ್ಲೀನ್ ಮಾಡಬೇಕಂದ್ರೆ ಸಿಕ್ಕಾಪಟ್ಟೆ ಕಷ್ಟ. ಮಲಗಿ ಎದ್ದು ಒದ್ದಾಡ್ಕೊಂಡು ಕೆಲಸ ಮಾಡ್ತಾ ಇರ್ತೀನಿ. ಶುಕ್ರವಾರ ಮತ್ತು ಮಂಗಳವಾರ puje ದಿನ ಬಂದರೆ ನನಗೆ ಸಿಕ್ಕಾಪಟ್ಟೆ ಕೆಲಸ ಮಾಡೋಕ್ಕೆ ಮೈಭಾರ ಆಗ್ತೈತೆ. ಯಾಕಂದರೆ ಹಿಂದಿನ ದಿನ ದೇವ್ರ ಸಾಮಾನು ತೊಳೆದು ಬಟ್ಟೆಗಳೆಲ್ಲ ಒಗೆದು ಕ್ಲೀನ್ ಮಾಡಿ ಅವತ್ತೇ ಸಿಕ್ಕಾಪಟ್ಟೆ ಕೆಲಸ. ಇನ್ನು ಮಾರನೇ ದಿನನೂ ಹೆಂಗೆ ಮಾಡೋಕ್ಕಾಗ್ತೈತೆ, ಮಧ್ಯೆ ಒಂದಿನ ಗ್ಯಾಪ್ ಇರ್ಬೇಕು ತಾನೆ, ಅದಕ್ಕೆ ಅವತ್ತು ಕಷ್ಟ ಆಗ್ತೈತೆ. ಆದರೂ puje ಮಾಡಲೇಬೇಕು. puje ಮಾಡಲಿಲ್ಲ ಅಂದರೆ ಸಮಾಧಾನನೂ ಇರಲ್ಲ, ನೆಮ್ಮದಿನೂ ಇರಲ್ಲ. ಕೆಲಸ ಮಾಡೋಕ್ಕಾಗ್ತಾ ಇಲ್ಲ ಕಷ್ಟ ಅನ್ಕೊಂಡಾಗ ನನ್ನ ಕೈಗೆ ರಿಮೋಟ್ ಬರ್ತೈತೆ. ಅವಾಗ ಒಂದು ಫಿಲಮು ಸಾಂಗು ಹಾಕ್ಕೊಂಡು ಕೆಲಸ ಮಾಡ್ತಾ ಇರೋದೇ ಮುಸ್ರೆ ಡಿಪಾರ್ಟ್ಮೆಂಟಿಗೆ ಜಾಯ್ನ್ ಆದಂಗೆ.
ಚಿನ್ನು, ಫೋನ್ ಮಾತಾಡ್ತೀಯ?
ಹಾಂ, ಕೆಲಸ ಮಾಡ್ತಾ ಇದ್ದೀನಪ್ಪ. ಯಾಕ
ಕೆಲಸ ಮಾಡ್ತಾ ಇಲ್ಲ ಸುಮ್ಮನೆ.
ಇದು ಬ್ರೇಕ್ ಟೈಮು. ಅಪ್ಪಿ ಟಿವಿ ಆನ್ ಆಗ್ತಾ ಇಲ್ಲ, ಟಿವಿ ಆನ್ ಆಗ್ತಾ ಇಲ್ಲ, ಟಿವಿ ಡಬರು.
ಬಿಡು, ಆಮೇಲೆ ಬೇಡ. ಓ, ಇವಳು ಮನೆಗೂ ಮಜಾ ಮಾಡ್ತಾಳೆ.
ಮಲ್ಕೊಂಡ್ರೆ ಮಜಾನಾ?
ಹ್ಞೂ.
ಟಿವಿ ಆನ್ ಆಗ್ತಾ ಇಲ್ಲ ಅಪ್ಪಿ.
ಏ, ಎಂತೀಗ?
ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡ್ಕೊಂಡು ಮನೆ ಕೆಲಸ ಮಾಡ್ತೀನಿ.
ಹೋಗಲಿ, ಅದಂಗಿರ್ಲಿ ಬಾ.
ಪ್ಲೀಸ್ ಅಪ್ಪಿ.
ಪ್ಲೀಸ್ ಇಲ್ಲ, ಪಾಸ್ ಇಲ್ಲ, ಪೀಸ್ ಇಲ್ಲ.
ಎಲ್ಲ ಮನೇಲೂ ಗಂಡು ಮಕ್ಳು ಹಿಂಗೆ ಅನಿಸ್ತೈತೆ ಫ್ರೆಂಡ್ಸ್. ನಾವು ಮೊಬೈಲ್ ನೋಡೋದು, ನಾವು ಮಲಗೋದು, ಇವೆರಡು ಬಿಟ್ಟರೆ ಬೇರೆ ಏನು ಕೆಲಸ ಮಾಡೋದು ಅವ್ರ ಕಣ್ಣಿಗೆ ಕಾಣಿಸೋದೇ ಇಲ್ಲ. ಅವಾಗ ನಾನೇ ಗೊಣಗಾಡ್ಕೊಂಡು ಹೆಂಗೋ ಮನ್ಸಲ್ಲಿ ಸಮಾಧಾನ ಮಾಡ್ಕೊಂಡು ಮನೆ ಕೆಲಸ ಸ್ಟಾರ್ಟ್ ಮಾಡ್ಕೊಂಡೆ. ಟಿವಿ ಆನ್ ಆಗದೆ ಇರೋದಕ್ಕೂ ಒಂದು ಕಡೆ ನಾನೇ ಕಾರಣ. ಯಾಕಂದರೆ ಬೆಳಗ್ಗೆ ಬೆಳಗ್ಗೆ ಧೂಳು ಕ್ಲೀನ್ ಮಾಡಬೇಕು ಅಂತ ಟಿವಿನ ಅದ್ಗೆಡ್ಸ್ದೆ, ವೈರ್ಗಳು ಏನೇನೋ ಮಾಡಿ ಅದನ್ನೆಲ್ಲ ಸರಿ ಮಾಡಿಕೊಂಡು ಟಿವಿ ಆನ್ ಮಾಡಿಕೊಂಡು ಜೋರಾಗಿ ಒಂದು ಸಾಂಗ್ ಹಾಕೊಂಡು ಕೆಲಸ ಮಾಡ್ತಾ ಇರೋದೇ ನಾನ್ ಸ್ಟಾಪ್ ಆಗಿ. ಮೊದಲು ಬಾಗಿಲನ್ನೆಲ್ಲ ತೊಳೆದಿಟ್ಕೊಬಿಟ್ಟೆ, ಅದಕ್ಕೆ ಅರ್ಶಿನ ಕುಂಕುಮ ಎಲ್ಲ ಹಚ್ಕೋಬೇಕು. ಯಾವುದೇ ಕಾರಣಕ್ಕೂ ಶುಕ್ರವಾರ ಬಾಗಿಲಲ್ಲೂ ಅಷ್ಟೇ ಹೊಸ್ಲಲ್ಲೂ ಅಷ್ಟೇ ಅರ್ಶಿನ ಕುಂಕುಮ ಇಡದೇ ಬಿಡಬಾರ್ದು, ಇಡಲೇಬೇಕು. ಅದೆಲ್ಲ ಒಳ್ಳೆ ಲಕ್ಷಣ. ನೋಡೋಕ್ಕೂ ಸಹ ಪಾಸಿಟಿವ್ ಎನರ್ಜಿ ಕೊಡುತ್ತಲ್ಲ. ಮನೆಯೊಳಗೆ ಎಂಟ್ರಾಗ್ತಿದ್ದಂಗೆ ಒಳ್ಳೆ ದೇವಸ್ಥಾನಕ್ಕೆ ಬಂದಂಗೆ ಇರಬೇಕು, ಆ ಥರ ಮೈಂಡು ಸಹ ಫ್ರೀ ಆಗಿರ್ತೈತೆ ಅಂಥ ಟೈಮ್ಗಳಲ್ಲಿ. ಅದಕ್ಕೆ ಮನೆ ಬಾಗಿಲೆಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಬೇಕು ಅನ್ನೋದು. ಅಂದರೆ puje ಪುನಸ್ಕಾರ ಎಲ್ಲ ನಂಬದೇ ಇರೋರು ಈ ಥರ ಯೋಚನೆ ಮಾಡಿ. ಅರ್ಶಿನ ಕುಂಕುಮ ಗಂಧ ಎಲ್ಲ ಹಚ್ಚಿದ್ರೆ ಘಮ ಘಮ ಅಂತ ಇರುತ್ತಲ್ಲ, ಅದು ಒಂಥರ ಮನೇಲಿ ಫ್ರೆಶ್ ಅನ್ಸುತ್ತಲ್ಲ, ಈ ಥರನೂ ಯೋಚನೆ ಮಾಡ್ಬೋದಲ್ಲ ಅಂತ. ಬಾಗಿಲು ತೊಳೆಯೋಕ್ಕಂತೂ ನನಗೆ ಸಿಕ್ಕಾಪಟ್ಟೆ ತಲೆನೋವು, ಧೂಳು ಸಿಕ್ಕಾಪಟ್ಟೆ ಕುತ್ಕೊಳ್ತೈತೆ ನೋಡಿ. ತೊಳಿತಾ ಇದ್ರೆ ಅದು ಮಾಮೂಲಿ ಚಪ್ಪಲಿ ಹಾಕೋ ಬರ್ತೀವಲ್ಲ, ಅಲ್ಲೇ ಸಿಕ್ಕಾಕೊಳ್ತೈತೆ ಕಸ ಎಲ್ಲ ಬಂದು ಬಂದು ಬಾಗಿಲಲ್ಲಿ. ಅದಕ್ಕೆ ನಾನು ಸಾರ್ಸೋಕ್ಕೆ ಇಷ್ಟಪಡ್ತೀನಿ. ನಾನು ಬಾಗಿಲು ಸಾರಿಸ್ಬೇಕಂದ್ರೆ ಶಿವಾಗೆ ತಲೆನೋವು.
ಸಗಣಿ ಎತ್ಕೊಬರೋದು ನಾನು, ಕಲ್ಸೋದು ನಾನು, ಸಗಣಿ ಎರಚೋದು ನಾನು, ಗುಡ್ಸೋದು ನಾನು, rangoli ಹಾಕೋದು ನಾನು. ಶಿವಾಗ ಕಷ್ಟ. ಸಗಣಿ ನೆಲದಲ್ಲಿ ಓಡಾಡ್ಕೊಂಡು ಮನೆಯೊಳಗೆಲ್ಲ ಬಂದರೆ ಗಲೀಜಾಗ್ತೈತೆ ಅಂತ ಈ ಥರ ಎಲ್ಲ ಇರುತ್ತೆ ಫ್ರೆಂಡ್ಸ್ ಮನೆಗಳಲ್ಲಿ. ಬಾಗಿಲ್ನಾಗಲೇ ತೊಳೆದು ಬಿಟ್ಟಿದ್ದೆ. ಆಮೇಲೆ ಎಲ್ಲ ಬಟ್ಟೆಲ್ಲ ಒರೆಸ್ಕೊಂಡು ಮೊದಲು ಗಂಧ ಇಟ್ಕೊಂಡು ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಇದೇ ಫ್ರೆಂಡ್ಸ್, ಮನೆ ಬಾಗಲ್ ತನಕ ಬಂದಂಗೆನೆ ಯಾರಾದರೂ ಬಂದ್ರು ಅಷ್ಟೇ ಘಮ ಘಮ ಅನ್ಬೇಕು, ಮನೆ ಘಮ ಘಮ ಅನ್ಲಿ ಅಂತ ಪರ್ಫ್ಯೂಮ್ ಎಲ್ಲ ಬಂದವೆ ಈಗ, ಅವೆಲ್ಲ ಬಳಸಲ್ಲ. ನಮ್ದೇನಿದ್ರು ಗಂಧ, ಅರ್ಶಿನ, ಕುಂಕುಮ ಇವುಗಳಲ್ಲೇ ಘಮ ಘಮ ಅನ್ಬೇಕು ನಮ್ಮ ಮನೆ ಬಾಗಿಲು. ಮತ್ತೆ ಈ ಥರ ಬಾಗಿಲಲ್ಲಿ ತ್ರಿಶೂಲ, ಓಂ ಮತ್ತೆ ಸ್ವಸ್ತಿಕ್ ಗುರುತು ಇದೆಲ್ಲ ಹಾಕೋದ್ರಿಂದ ದೃಷ್ಟಿ ಕಮ್ಮಿ ಆಗುತ್ತಂತೆ. ಅಂದರೆ ಮನೆಗೂ ಸಹ ದೃಷ್ಟಿ ಆಗುತ್ತೆ, ಆಚೆ ಈಚೆ ಓಡಾಡೋರು ಅವರು ಇವರು ನೋಡ್ಕೊಂಡು ಹೋದ್ರೆ. ಮತ್ತೆ ನೋಡೋಕ್ಕೂ ಲಕ್ಷಣವಾಗಿ ಕಾಣಿಸ್ತೈತೆ. ಅದೇ ಹೇಳ್ದಂಗೆ ದೇವಸ್ಥಾನಕ್ಕೆ ಬಂದಂಗೆ ಫೀಲ್ ಆಗಬೇಕು ಆ ಥರ. ಇದು ತುಂಬ ವರ್ಷದಿಂದ ಫಾಲೋ ಮಾಡ್ತೀನಿ ನಾನು. ಈ ಥರ puje ವಿಷಯಗಳಲ್ಲಿ ನನಗೆ ಜಾಸ್ತಿ ಇಷ್ಟ ಆಗ್ತೈತೆ. ಅದು ನಾನು ನಂಬೋದನ್ನು ಮಾತ್ರ ನಾನು ಫಾಲೋ ಮಾಡ್ತೀನಿ. ಯಾರಾದರೂ ಫೋರ್ಸ್ಫುಲಿ ಅದು ಮಾಡಿ ಇದು ಮಾಡಂದರೆ ನಮ್ಮ ಅಪ್ಪನೇ ನಾನು ಮಾಡೋಕ್ಕೋಗಲ್ಲ. ನೆಕ್ಸ್ಟು ಹೊಸ್ಲು ಕತೆಗೆ ಬಂದೆ. ಹೊಸ್ಲಿಗಂತೂ ಪೂರ್ತಿಯಾಗಿ ಅರ್ಶಿನ ಹಚ್ಕೊಬಿಡ್ತೀನಿ. ನೋಡೋಕ್ಕೂ ಚೆನ್ನಾಗಿ ಕಾಣಿಸ್ತೈತೆ, ಇರುವೆಗಳು ಮನೆ ಒಳಗೆ ಬರಬಾರ್ದು ಅಂತ. ಇನ್ನೊಂದು ಸ್ವಲ್ಪ ದಿನ ಬೇಸಿಗೆ ಬಂತಂದರೆ ಆಲ್ಮೋಸ್ಟ್ ಇರುವೆಗಳೆಲ್ಲ ಕಮ್ಮಿ ಆಗ್ಬಿಡ್ತವೆ. ಈಗ ಸಪೋಟ ಸೀಸನ್ ಆಗಿರೋದ್ರಿಂದ ಅಷ್ಟೇ. ಬೇಸಿಗೆ ಯಾವಾಗ ಬರ್ತೈತೋ ಅಂತ ಕಾಯ್ತಾ ಇದ್ದೀನಿ. ಬೇಸಿಗೆ ಬಂದರೆ ಮಳೆಗಾಲ ಯಾವಾಗ ಬರ್ತೈತೋ ಅಂತ ಕಾಯ್ತಾ ಇರ್ತೀನಿ. ಹಿಂಗೆ ಕಾಲಗಳಿಗೆ ಕಾಯೋದೇ ಆಯಿತು, ಲೈಫ್ ಅಂತೂ ಚೇಂಜ್ ಆಗಲ್ಲ. ನಂದು ಯಾವಾಗಲೂ ಹಿಂಗೆ ಇರ್ತೈತೆ, ಲೈಫ್ ಲಾಂಗ್ ಹಿಂಗೆ ಇರ್ತೈತೆ ನಂದು ಲೈಫ್ ಸ್ಟೈಲ್ ಮಾತ್ರ. ಈ ಥರ rangoliನ ಹೊಸ್ಲಲ್ಲಿ ಆ ಕಡೆ ಈ ಕಡೆ ಹಾಕೊಳ್ತಾ ಇದ್ದೀನಿ. ಮೊದಲೆಲ್ಲ rangoliನ ಹೊಸ್ಲಿಗೆ ಅಡ್ಲಾಗೂ ಹಾಕೋತಾ ಇದೆ. ಆಮೇಲೆ ತುಂಬ ಜನ ಸಬ್ಸ್ಕ್ರೈಬರ್ಸ್ ಹೇಳಿದ್ರಿ ಅಡ್ಲಾಗ ಹಾಕ್ಬಾರ್ದು, ಅದು ಅಡ್ಡ ಹಾಕ್ದಂಗೆ ಆಗುತ್ತೆ, ಸೈಡಲ್ಲಿ ಮಾತ್ರ ಹಾಕೋಬೇಕು ಅಂತ. ಆಮೇಲೆ ಇದೊಂದು ಕಲ್ತ್ಕೊಂಡೆ. ಇದೇ ಫ್ರೆಂಡ್ಸ್, ಪೂಜೆಗಳಲ್ಲಿ ಒಂದು ಸ್ವಲ್ಪ ನಾನೇ ಕಲ್ತ್ಕೊಂಡ್ರೆ ಇನ್ನೊಂದು ಸ್ವಲ್ಪ ನಮ್ಮ ಸಬ್ಸ್ಕ್ರೈಬರ್ ಹೇಳೋದನ್ನೇ ಫಾಲೋ ಮಾಡ್ತೀನಿ ನಾನು. ಅದರಲ್ಲಿ ಏನಾದರೂ ಒಂದು ಲಾಜಿಕ್ ಇರಬೇಕು, <laughs> ಆವಾಗ ಫಾಲೋ ಮಾಡ್ಕೊಂಡು ಹೋಗ್ತಾ ಇರ್ತೀನಿ. ನೆಕ್ಸ್ಟ್ rangoliಗೆ ಬಂದೆ. ಇದು 7ರಿಂದ 13, 7ರಿಂದ 13ರಲ್ಲಿ ಹತ್ತತ್ರ ಅಂದ್ರೂ ಒಂದು 15-20 rangoli ಇರ್ತೈತೆ. ಅದರಲ್ಲಿ ಇದು ಒಂದು. ಈ ಥರ rangoliಗಳು ಹಾಕ್ಕೊಂಡ್ರೆ ಆದಷ್ಟು ಕಲರ್ ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣಿಸೋದು. ಇಟ್ಕೆ ಪುಡಿಲೂ ಸಹ ಸೂಪರಾಗಿ ಕಾಣಿಸ್ತೈತೆ, ಮತ್ತು ಈಸಿಯಾಗಿ ಆಗ್ಬಿಡ್ತೈತೆ. ಹಬ್ಬಗಳಲ್ಲಿ ಯಾವಾಗಲೂ ಈ ಥರ rangoliನ ನಾನು ಹಾಕ್ಕೊಳ್ತಾ ಇದ್ದೆ ಊರಲ್ಲಿದ್ದಾಗ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ. ಯಾವಕ್ಕೋ ಇವತ್ತೊಂದು ಸ್ವಲ್ಪ ದೊಡ್ಡದಾಗಿ rangoli ಹಾಕೋಣ, ಬಾಗಿಲು ತುಂಬ ಚೆನ್ನಾಗಿ ಕಾಣಿಸ್ತೈತೆ ಅಂದ್ಬಿಟ್ಟು ಸ್ಟಾರ್ಟ್ ಮಾಡ್ಕೊಂಡೆ. ಆಲ್ರೆಡಿ ಕೆಲ್ಸಕ್ಕೆ ಟೈಮ್ ಆಗ್ತೈತೆ, ಅಂಥ ಟೈಮಲ್ಲಿ ಇಂಥ ಸರ್ಕಸ್ಗಳೆಲ್ಲ ಮಾಡ್ಕೊಂಡು ಕೂತಿದ್ದೀನಿ. ನನಗೇನಂದರೆ rangoli ಚೆನ್ನಾಗಿ ಕಾಣಿಸ್ಬೇಕು. ಈಗ ಯೂಟ್ಯೂಬು ಮಾಡೋದ್ರಿಂದ ಕೆಲಸನೂ ಇರೋದ್ರಿಂದ ನಾನು ಸ್ವಲ್ಪ ಈ ಥರ ಬೇಗ ಬೇಗ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಮೊದಲು ಯೂಟ್ಯೂಬ್ ಮಾಡೋಕ್ಕೆ ಮುಂಚೆ ಪ್ರತಿದಿನ ದೊಡ್ಡ ದೊಡ್ಡ rangoliಗಳು, ನೀಟಾಗಿ rangoli ಹಾಕ್ಕೊಳ್ಳೋದು, ಇನ್ನೂ ಜಾಸ್ತಿನೇ ಪೂಜೆಗಳು ಮಾಡೋದು, ಅದು ಇದು ಎಲ್ಲ ಇರ್ತಿತ್ತು. ಮತ್ತು ಒಂದು ಪೂಜೆಗೂ ನೈವೇದ್ಯ ಅಂತೂ ಮಿಸ್ ಮಾಡ್ತಾ ಇರಲಿಲ್ಲ ನಾನು. ಪೊಂಗಲ್ಲು, ಸ್ವೀಟನ್ನ, ಪುಳಿಯೋಗರೆ, ಚಿತ್ರಾನ್ನ ಇದೆಲ್ಲ ವಾರಕ್ಕೆ 2 ದಿನ ನೈವೇದ್ಯ ಮಾಡೇ ಮಾಡ್ತಾ ಇದ್ದೆ. ಈಗ ಯಾಕೆ ಆಗಲ್ಲ ಅಂದರೆ ಮೊದಲು ನಮ್ಮದು ವೀಡಿಯೋ ಮಾಡೋದು ಏನೂ ಇರ್ತಾ ಇರಲಿಲ್ಲ. ಬೇಗ ಬೇಗ ಎದ್ದು ಮನೆ ಕೆಲಸ ಮಾಡ್ಕೊಳ್ಳೋದು, ನೈವೇದ್ಯ ಮಾಡ್ಕೊಳ್ಳೋದು, ಇಡೋದು ಇಷ್ಟೇ ಆಗ್ತಾಯಿತ್ತು. ಈಗ ಹೆಂಗಂದ್ರೆ ನಾವು ಕ್ಯಾಮ್ರಾ ಸೆಟ್ ಮಾಡೋಕ್ಕೆ ಕಡಿಮೆ ಅಂದ್ರೆ 1 ಅವರ್ ಟೈಮ್ ತಗೊಬಿಡ್ತೈತೆ. ಅಲ್ಲಿ ಇಲ್ಲಿ ಇಡೋದೆಲ್ಲ ಅಲ್ಲೇ ಟೈಮ್ ಹೋಗ್ತೈತೆ. ಇದು ಸಹ ನನಗೆ ತುಂಬ ಇಂಪಾರ್ಟೆಂಟು. ಅದಕ್ಕೆ ಒಂದೊಂದ್ಸಲ ಅವಲಕ್ಕಿ ಇಟ್ಬಿಡೋದು, ಇಲ್ಲ ಒಂದೊಂದ್ಸಲ ಹಣ್ಣು ತಂದಿಟ್ಬಿಡೋದು, ಈ ಥರ puje ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ದಿನ ಕೆಲಸ ಬಿಟ್ಮೇಲೆ ಆರಾಮಾಗಿ ನೈವೇದ್ಯನೂ ಮಾಡ್ಕೊಳ್ಳೋ ಥರ ಟ್ರೈ ಮಾಡ್ತೀನಿ. ಈ ಥರ rangoliನ ಹಾಕ್ಕೊಂಡು ಇಟ್ಕೆ ಪುಡಿಲಿ ಡಿಸೈನ್ ಮಾಡ್ಕೊಬಿಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಇಟ್ಕೆ ಪುಡಿಲಿ ಅಷ್ಟೇ ಸಿಕ್ಕಾಪಟ್ಟೆ ಲಕ್ಷಣವಾಗಿ ಕಾಣಿಸ್ತೈತೆ. ಆಗಲೇ ಹೇಳ್ದಂಗೆ ಇಷ್ಟೇ ಅಲ್ಲ, ಇದರಲ್ಲಿ ಇನ್ನೂ ಡಿಸೈನ್ಗಳು ಬರುತ್ತೆ. 13ರಿಂದ 7 ಚುಕ್ಕಿ ಇಟ್ಕೊಬಿಟ್ರೆ ನಮ್ಮ ಮೈಂಡಿಗೆ ಅದಷ್ಟಕದೇ ಬರ್ತಾ ಇರ್ತೈತೆ, ಈ ಡಿಸೈನ್ ಹಾಕೋಬೋದು, ಈ ಡಿಸೈನ್ ಹಾಕೋಬೋದು ಅಂತ. ಸಿಕ್ಕಾಪಟ್ಟೆ ಚೆನ್ನಾಗಿರ್ತೈತೆ ಈ ಥರ ದೊಡ್ಡ rangoliಗಳೆಲ್ಲ. ಇನ್ಮೇಲೆ ಇವೆಲ್ಲ ಹಾಕಿ ನೆನಪಿಸ್ಕೊಳ್ತಾ ಇರ್ತೀನಿ.
ಮಾಮೂಲಿ ನಮ್ಮ ಟಾಮು rangoli ಹಾಕ್ಬೇಕಾದ್ರೆ ಅವನಿಗೆ ಪ್ರೀತಿ ಜಾಸ್ತಿ ಆಗ್ತೈತೆ. ಬೆಳಗ್ಗೆ ಬಿಸ್ಕೆಟ್ ಕೊಟ್ಟಿದ್ನಲ್ಲ, ಅವ್ನಿಗೆ ಊಟದ ಟೈಮ್ ಆಯಿತು, ಅದಕ್ಕೆ ಅವ್ನು ಬಂದಿದ್ದ. ಅನ್ನಕ್ಕೆ ಆಲ್ರೆಡಿ ಇಟ್ಟಿದ್ದೆ ಅವನಿಗೆ, ಅನ್ನ ಹಾಲು ಇತ್ತು ಅಂದ್ಬಿಟ್ಟು. ಡೈಲಿ ಹಾಲು ಹಾಕಕ್ಕೆ ಹೋಗಲ್ಲ. ನೆನ್ನೆ ಚಿಕನ್ ಸಾಂಬಾರು ಇತ್ತು, ಚಿಕನ್ ಸಾಂಬಾರು ಹಾಕ್ಬಿಟ್ಟು ಸಂಜೆಗೆ ಹಾಲು ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡೆ. ಈ ಥರ rangoliನ ಮುಗಿಸ್ಕೊಂಡು ತುಳಸಿ ಗಿಡದ ಹತ್ರನೂ ಇದೇ ಥರ ಸಿಂಪಲಾಗಿ ಒಂದು rangoli ಹಾಕ್ಕೊಳ್ಳೋಣ ಅಂದ್ಕೊಂಡೆ. ನೋಡಿ ಆಗಲೇ ಎಷ್ಟು ಟೈಮ್ ಆಗ್ಬಿಟ್ಟೈತೆ ಅಂತ. ನಮ್ಮ ಟಾಮು ಸಹ ಅಲ್ಲಿ ಪಕ್ಕದಲ್ಲಿ ಮಲ್ಕೊಂಡು ಬಿಸಿಲು ಕಾಯ್ತವನೆ, ಅಷ್ಟು ಬಿಸಿಲು ಬಂದ್ಬಿಟ್ಟಿತ್ತು. ಹಾಗೇನಿಲ್ಲ, ಬರೀ 8:30 ಅಷ್ಟೇ. ಇನ್ನೊಂದು ಮುಕ್ಕಾಲು 1 ಅವರಲ್ಲಿ ನನ್ನ ಕೆಲಸ ಮುಗಿಸ್ಕೊಂಡು ಕೆಲ್ಸಕ್ಕೆ ಓಡೋಗ್ಬೇಕು. ಈ ಥರ ಟೈಮಿಂಗ್ಸ್ ಇಟ್ಕೊಂಡು ಕೆಲಸ ಮಾಡ್ತೀನಿ ನಾನು. ಇವತ್ತೊಂದು ಸ್ವಲ್ಪ ಹರಟೆ ಹೊಡ್ಕೊಂಡಿದ್ಬಿಟ್ಟೆ, TV ಹಂಗೆ ಹಿಂಗೆ ಅಂತ ಶಿವ ಜೊತೆ ಹರಟೆ ಹೊಡ್ಕೊಂಡು, ಹಂಗಾಗಿ ಸ್ವಲ್ಪ ಲೇಟ್ ಆಗೋಯ್ತು. ನಮ್ಮ ಟಾಮಿಗೆ ಬಿಸಿಲು ಕಾಯೋದಂದ್ರೆ ಎಷ್ಟು ಇಷ್ಟನೋ, ಅವ್ನೆಷ್ಟು ಪುಣ್ಯ ಮಾಡಿದ್ನೋ. ಇನ್ನೊಂದು ಜನ್ಮಕ್ಕೆ ಟಾಮು ಜಾಗದಲ್ಲಿ ನಾನು, ನನ್ನ ಜಾಗದಲ್ಲಿ ಟಾಮು ಇರಬೇಕಂತ ನಾನು ದೇವರಲ್ಲಿ ಇವಾಗಲಿಂದಾನೇ ಕೇಳ್ಕೊತೀನಿ. ಪೂಜೆಗೆಲ್ಲ ರೆಡಿ ಆಯಿತು ಫ್ರೆಂಡ್ಸ್. ಒಂದು ರಾಶಿ ಪಾತ್ರೆ ಇದೆ, ಇದನ್ನು ತೊಳ್ಬಿಟ್ಟು ಫ್ರೆಶ್ ಆಗಿ puje ಮಾಡೋದಷ್ಟೇ. ನಾನು ಯಾಕೆ ಇಷ್ಟು ವೈಟ್ ಕಾಣಿಸ್ತಾ ಇದ್ದೀನಿ? ಡ್ರೆಸ್ಸಿನ ಪ್ರಭಾವ ಫ್ರೆಂಡ್ಸ್. ನೋಡಿ, ಈ ಥರ ಡ್ರೆಸ್ ಹಾಕೊಂಡ್ರೆ ನಾವು ವೈಟ್ ಕಾಣಿಸ್ತೀವಿ. ಇನ್ಮೇಲೆ ಫೇಸ್ ಪ್ಯಾಕು, ಮುಖಕ್ಕೆ ಏನು ಸಂಬಂಧಪಟ್ಟಿರೋದು ಕ್ರೀಮ್ಗಳೆಲ್ಲ ಆಚೆ ಬಿಸಾಕ್ಬಿಡ್ರಿ. ಈ ಥರ ಡ್ರೆಸ್ಗಳು ತಗೊಂಡು ಮಿಂಚ್ತಾ ಇರಿ, ಇಷ್ಟೇ ಫ್ರೆಂಡ್ಸ್. ಫ್ರೆಂಡ್ಸ್, ಇಂಥ ಟೈಮಲ್ಲಿ ನನಗೆ ಮುದ್ದೆ ತಿನ್ಬೇಕು ಅಂತ ಅನಿಸ್ತೈತೆ ಜಾಸ್ತಿ ಹೊಟ್ಟೆಸ್ದಾಗ. ಬಟ್ ಇವಾಗ ಮುದ್ದೆ ಮಾಡೋಕೆ ಟೈಮಿಲ್ಲ, ಕೆಲಸಕ್ಕೆ ಟೈಮ್ ಆಗ್ಬಿಡ್ತೈತೆ. ಅದಕ್ಕೆ ಅನ್ನಕ್ಕೆ ಇಟ್ಟಿದ್ದೀನಿ. ಏನು ಮಾಡ್ತಿದ್ದೀನಿ ಅಂದರೆ lemonrice. ಶಿವನು ತಿನ್ಬೋದು, ನಾನು ತಿನ್ಬೋದು. ಅದಕ್ಕೆ ಮತ್ತೆ ಅದಕ್ಕೆ ಖಾರ ಐಟಮ್ಸ್ ಏನು ಜಾಸ್ತಿ ಬಳಸಂಗಿಲ್ಲ, ಅದಕ್ಕೆ ಎಲ್ಲ ಎತ್ತಿಟ್ಟಿದ್ದೀನಿ. ಮತ್ತೆ ಜೊತೆಗೆ ಉದ್ದಿನ ವಡೆನೂ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ಲೈಫಲ್ಲಿ ಉದ್ದಿನ ವಡೆಗೂ ನನಗೆ ಆಗ್ಬರಲ್ಲ ಅನಿಸ್ತೈತೆ, ಯಾವಾಗಲೇ ಮಾಡ್ಬೇಕಂದ್ರೂ ಕ್ಯಾನ್ಸಲ್ ಆಗೋದು. ಅದಕ್ಕೆ ಇವತ್ತು ಆಗಿದ್ದಾಗಲಿ ಮಾಡೇ ಬಿಡೋಣ ಅನ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಟ್ನಿನೂ ಬೇಕಲ್ಲ, uddinavade ಆಗಲಿ ಚಿತ್ರಾನ್ನ ಆಗಲಿ. ಅದಕ್ಕೆ ಕಾಯಿ ಸುಲಿಸ್ತಾ ಇದ್ದೀನಿ ಫ್ರೆಂಡ್ಸ್. ಕಾಯಿ ಸುಲ್ಕೊಡ್ಕೊಂಡಪ್ಪ ಎನರ್ಜಿಗೋಸ್ಕರ. ಹಾಫ್ ಆಪಲ್ ದಿನಕ್ಕೆ ಒಂದು ತಿನ್ನಿ, ಡಾಕ್ಟರಿಂದ ದೂರ ಇರಿ. ತಳ್ಳೋ ಗಾಡೀಲಿ ತಗೊಂಡ್ರೆ ಆಪಲ್ಗಳು ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಟೂಮು ಏನ್ ಬಂಗಾರ, ಆಪಲ್ ತಿನ್ನಲ್ಲ ನೀನು? ನಾನೇನ್ ತಿಂದ್ರು ಬೇಕು. ಹೋದ್ ಜನ್ಮದಲ್ಲಿ ನಾನು ಶತ್ರು ಆಗಿದ್ದ ಅನ್ಸುತ್ತೆ.
ಯಾವ ನಾಯಿಗೆ ಬೇಕು, ಯಾವ ನಾಯಿಗೆ ಬೇಕು ನಿನ್ನ ಋಣ? ಋಣ ಅಂತೆ ಋಣ.
ಹಾ, ಚಿಕನ್ ಲೆಗ್ ಪೀಸ್ ಆದ್ರೆ ನೈಸ್ ಆಗಿ ಇಸ್ಕೋತೀಯಾ? ನಾನು ತಾನೇ ತಿನ್ನಲ್ಲ ನೀನು ಅಂತ. rangoli ಮೇಲೆ ಮಾತ್ರ ಕಣ್ಣಾಕ್ಬೇಡ, ಹೋಗ್ ಮಲ್ಕೋ. ಓ, ನನ್ನ ಜೋಡನ್ನ ಯಾರಾದ್ರೂ ಬಾಡಿಗೆ ಕೇಳ್ಬಿಟ್ರೆ ಏನಪ್ಪಿ ಮಾಡೋದು?
You are insulting me.
ಅಷ್ಟು ಸೂಪರ್ ಆಗವೆ
ಯಾವ?
ಜೋಡು. <laughs> ಅದು ಡೈಲಿ ಫ್ರೆಂಡ್ಸ್, ಏನು ಅನ್ಕೋಬೇಡಿ.
ಆ ಚಪ್ಪಲಿ ಕಚ್ಚಾಕಿದೆ, ನಾನು ಇಲ್ಲೇ ಇದ್ರೆ ಎಲ್ಲ ನನ್ನ ತಲೆ ಮೇಲೆ ಬಂದ್ಬಿಡುತ್ತೆ. ಸೈಡಲ್ಲಿ ಹೋಗ್ಬಿಡೋಣ.
rangoli ಮಲ್ಗಕ್ಕೆ ಮೇಲೆ ಮಲ್ಗಕ್ಕೆ ಅವನು ಸ್ಕೆಚ್ ಆಗ್ತಾವನೆ, ಸ್ಕೀಮ್ ಆಗ್ತಾವನೆ.
ಗೊತ್ತಾಗೋಯ್ತಾ?
ನೈಸಾಗಿ ಅನ್ಸುಲಿ ಬೇಡ ಅಡ್ಗೆಗೆ. ಚಿಚ್ಚಿ ಕೊಳಕ.
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಕುಡ್ದ್ಯಾ?
ಕುಡಿತೀನಿ, ನೀನು ಕುಡಿ.
ಹಾಂ, ಬಿಡು.
ನಾನು ಅಡುಗೆ ಮಾಡಕ್ ಕೂತ್ನಂದ್ರೆ ಅರ್ಧ ಅಡುಗೆ ಮನೆನೇ ಇಲ್ಲಿಗೆ ಶಿಫ್ಟ್ ಮಾಡ್ಕೋಬೇಕು ಫ್ರೆಂಡ್ಸ್, ಹಿಂಗಿರ್ತೈತೆ. ಈಗ ಒಂದೊಂದೇ ಒಂದೊಂದೇ ಖಾಲಿ ಮಾಡ್ಕೋಬೇಕು. ಯಾಕಪ್ಪಿ ಸ್ಲೋ ಮೋಷನ್ ಅಲ್ಲಿ ಬರ್ತಿದ್ಯಾ?
ಸೇಬು.
ಹೆಸ್ರಿಗೆ ನೀನ್ ಪೇಷಂಟು, ನೀನ್ ತಿನ್ನೋ ಹಣ್ಣುಗಳು ಅಂತ ತತ್ತೀಯ, ನೋಡಿದ್ರೆ ನೀನ್ ತಿನ್ಕೋತೀಯ, ತಿನ್ಕೋ ಹೋಗ್ಲಿ.
ಇಲ್ಲ, ತಗೋ.
ನಮ್ಗೆ ಹಣ್ಣುಗಳು ಕಂಡ್ರೆ ಅಷ್ಟೊಂದು ಕ್ರೇಜ್ ಇಲ್ಲ. ಓಕೆ ಫ್ರೆಂಡ್ಸ್, ಅಕ್ಕಿ ಇದು ಸ್ವಲ್ಪ ಐತೆ, ಅಕ್ಕಿ ಬಾಕ್ಸಕ್ಕೆ ಹಾಕೊಬಿಟ್ರೆ ಸ್ವಲ್ಪ ಜಾಗ ಆದ್ರೂ ಆಗ್ತೈತೆ. ಇವತ್ತು ಸೋರ ಮೊಸರಕ್ಕಿಲೆ lemonrice ಮಾಡ್ತಾ ಇದ್ದೀನಿ ಫ್ರೆಂಡ್ಸ್, ಉದ್ರದ್ರಾಗ ಚೆನ್ನಾಗಿ ಬರ್ತೈತೆ ಅಂತ. ಹುಳ ಏನಾಗಲ್ಲ, ಆದ್ರೂ ಸ್ವಲ್ಪ ಭಯ ಹುಳ ಆಗ್ಬಿಡ್ತೈತೇನೋ ಅಂತ. ಏನಾದರೂ ಸ್ಪೆಷಲ್ ಅಡುಗೆಗಳಿಗೆ ಸೋನಾ ಮಸೂರಿ ಬಳಸ್ತೀನಿ ಫ್ರೆಂಡ್ಸ್. ನಾನು ಪ್ಲಾನ್ ಮಾಡಿದ್ದು ಮೆಂತೆ ಬಾತು ಅಂತ, ಆದ್ರೆ ಇವಾಗ ಆಗಲ್ಲ. ಮತ್ತೆ ಶಿವನು ತಿನ್ನೋ ಪರಿಸ್ಥಿತಿ ಇಲ್ಲ ಫ್ರೆಂಡ್ಸ್. ಮೆಂತೆ ಬಾತ್ ಅಂದ್ರೆ ಸ್ವಲ್ಪ ಎಣ್ಣೆ ಎಲ್ಲ ಬಳಸ್ತೀವಲ್ಲ, ಆಮೇಲೆ ಶಿವ ಈಗಾಗಲೇ ವಾಯ್ಸ್ ಹೋಗೈತೆ ಅಂದ್ಬಿಟ್ಟು ಅಷ್ಟೇ ಕನಿಕರ ತೋರಿಸ್ತಾ ಇದ್ದೀನಿ. ನನ್ನ ಜಾಗದಲ್ಲಿ ಬೇರೆ ಯಾರಾದರೂ ಹೆಂಡ್ತೀರು ಇದ್ದಿದ್ರೆ ಗಂಡ ತಿನ್ಲಿ ಬಿಡ್ಲಿ ಅಂದ್ಬಿಟ್ಟು ರುಚಿಯಾಗಿ ಮಾಡ್ಕೊಂಡು ತಿಂತಾಯಿದ್ರು. ಕೆಟ್ಟ ಹೆಂಡ್ತೀರು ಆಗಿದ್ರೆ ನಾನು ಒಳ್ಳೆ ಹೆಂಡ್ತಿ, ಅದಕ್ಕೆ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ಓ ಭ್ರಮೆ.
ನೋಡ್ಕೊಳ್ಳಿ ಫ್ರೆಂಡ್ಸ್, ಸ್ಪೆಷಲ್ ಅಡುಗೆಗಳು ಸ್ಪೆಷಲ್ ಅಡುಗೆಗಳು ಅಂತ ಮ್ಯಾಕ್ಸಿಮಮ್ ಇದನ್ನು ನಾನು 2 ತಿಂಗಳು ಬಳಸ್ತೀನಿ. ಇದು ಮಾಮೂಲಿ ಸೋನು ಮೊಸರಕ್ಕಿ ಬಳಸೋರ್ಗೆ ಒಂದು ವಾರಕ್ಕೆ ಒಂದು ಇಲ್ಲ ಒಂದು 15 ದಿನಕ್ಕೆ ಖಾಲಿ ಆಗ್ತೈತೆ. ನಾನು 2 ತಿಂಗಳು ಮಾಡ್ತೀನಿ. ಆಗಾಗ ನೆಕ್ಸ್ಟ್ ಹೊಸ ವರ್ಷ ಬರ್ತಿದ್ದ ಆವಾಗ ಒಂದು ಸ್ಪೆಷಲ್ ಅಡುಗೆ ಮಾಡ್ತೀನಿ. ನೆಕ್ಸ್ಟ್ ನಾನು ಬರ್ತಡೇ ಬರ್ತಿದ್ದೆ ಆವಾಗ ಒಂದು ಸ್ಪೆಷಲು. ಆಮೇಲೆ ಸಂಕ್ರಾಂತಿ ಗೊತ್ತಿಲ್ಲ ಎಲ್ಲೈತೋ. ಮೊದಲು ಉದ್ದಿನ ವಡೆಗೆ ಒಂದು ಗತಿ ಕಾಣಿಸೋಣ. ಬೆಳಗ್ಗೆನೆ ನೆನೆಸಿದೆ, ಚೆನ್ನಾಗಿ ನೆಂದೈತೆ. ಮತ್ತೆ ಇದು ಅರ್ಧ ಹೋಳು ಉದ್ದು ಫ್ರೆಂಡ್ಸ್, ರೌಂಡ್ ಉದ್ದಲ್ಲ ಇದು, ಬೇಳೆ ಕಾಳಲ್ಲ, ಹಂಗಾಗಿ ಬೇಗ ನೆಂದೈತೆ. ಕಾಳಾಗಿರೋ ಸ್ವಲ್ಪ ಲೇಟ್ ಆಗೋದೇನೋ. ಉದ್ದು ಸಹ ಆರೋಗ್ಯಕ್ಕೆ ಒಳ್ಳೇದು ಫ್ರೆಂಡ್ಸ್. ಅಲ್ಲಿ ಇಲ್ಲಿ ನೋಡ್ತೀನಿ ಡಾಕ್ಟರ್ಗಳು ಇಂಟರ್ವ್ಯೂಗಳು, ಆಮೇಲೆ ತಿನ್ನಕ್ಕೆ ಸ್ಟಾರ್ಟ್ ಮಾಡ್ಕೋತೀನಿ.
What?
ಜಾಸ್ತಿ ನೆನೆಸ್ಬಿಟ್ಟಿದ್ದೀನಲ್ಲ, ಇರೋದು ನಾನು ಒಬ್ಬಳೇ ಜಾಸ್ತಿ ನೆನೆಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ರುಬ್ಬಿಕೊಂಡ್ರೆ ನಾಳೆನೂ ಫ್ರಿಜ್ಜಲ್ಲಿ ಇಟ್ಕೊಂಡು ಮಾಡ್ಕೊಂಡು ತಿನ್ಬೋದು. ಓಕೆ ಫ್ರೆಂಡ್ಸ್, ಸ್ವಲ್ಪ ಹಂಗೆ ಅಕ್ಕಿ ನೆನೆಸ್ಬಿಡ್ತೀನಿ, ದೋಸೆ ಆಗ್ಬಿಡ್ತೈತೆ ಅಷ್ಟೇ, ಸಿಂಪಲ್. ಅಂದ್ರೆ ನೆನೆಸ್ದಾಗ ಸ್ವಲ್ಪನೇ ಇತ್ತು, ನೆಂದ್ರೆ ಇಷ್ಟೊಂದು ಆಗೈತೆ. ವೇಸ್ಟ್ ಏನಾಗಲ್ಲ, ತಿಂತೀನಿ ಎಷ್ಟೇ ಉದ್ದಿದ್ರು. ಬಟ್ ಬೇಡ ಫ್ರೆಂಡ್ಸ್, ಒಂದೇ ಅಡುಗೆಗೆ ಯಾಕೆ ತಿನ್ಬೇಕು, 2-3 ಅಡುಗೆ ಮಾಡ್ಕೊತೀನಿ ನಾನು. ಇದಕ್ಕೆ ಉಪ್ಪಾಕಿ ರುಬ್ಕೋತೀನಿ. ಸ್ವಲ್ಪ ನೀರು ಹಾಕ್ಬೇಕು, ಉದ್ದು ವಡೆ ಮಾಡೋಕ್ಕಲ್ಲ. ಸ್ವಲ್ಪ ಅಕ್ಕಿ ಹಿಟ್ಟು ಹಾಕೊಂಡ್ರೆ ಕರುಮ್ ಕರುಮ್ ಅಂತ ಬರ್ತೈತೆ ಅಂತ ಅನಿಸ್ತೈತೆ, ನೋಡೋಣ ಫ್ರೆಂಡ್ಸ್.
ನನ್ನ ಇಂಟ್ರೆಸ್ಟ್ ಮೇಲೆ ಇರುತ್ತೆ ಅದೆಲ್ಲ. ಉಪ್ಪಾಕಿ ನುಣ್ಣನೆ ರುಬ್ಬಿಕೊಳ್ಳಬೇಕು. ಈ ಥರ ಚೆನ್ನಾಗಿ ಗಟ್ಟಿಯಾಗಿ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದನ್ನು ಬೇರೆ ಬೌಲ್ಗೆ ಸರ್ವ್
ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಮಾಡಿಕೊಂಡು ನಾವು ಎಲ್ಲ ಮಾಡ್ಕೋಬೇಕಾಗುತ್ತೆ. ಬಟ್ ನಮಗೆ ಪಾತ್ರೆ ತೊಳೆಯುವ ಎನರ್ಜಿ ನಮ್ಮಲ್ಲಿಲ್ಲ, ಆದ ಕಾರಣ ಇದರಲ್ಲೇ ನಾವೆಲ್ಲ ಮಾಡ್ಕೋತಾ ಇದ್ದೀವಿ ಇವಾಗ. ಇದಕ್ಕೆ ಕರ್ಬೇವು ಸೊಪ್ಪು, ನನಗೆ ಉದ್ದ ನೋಡಿ ಕರ್ಬೇವು ಸೊಪ್ಪು ಅಂದರೆ ಸೂಪರ್ ಡೂಪರ್ ಇಷ್ಟ ಫ್ರೆಂಡ್ಸ್. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡು ಚೆನ್ನಾಗಿರ್ತೈತೆ, ಬಟ್ ಹಸಿಮೆಣ್ಸಿನ್ಕಾಯಿ ತಿಂತಲ್ಲ, ಅದಕ್ಕೆ ಕರ್ಬೇವು ಶುಂಠಿ ಪೀಸ್ ಅಂತೂ ಇರಲೇಬೇಕು ಫ್ರೆಂಡ್ಸ್ ಉದ್ದು ನೋಡೇನೆ, ಇದೇ ಮೇನ್ ಹೈಲೈಟು. ಹಸಿಮೆಣ್ಸಿನ್ಕಾಯಿ ಒಣಮೆಣ್ಸಿನ್ಕಾಯಿ ಹಾಕ್ಬಿಡೋಣ ಅಷ್ಟೇ ಫ್ರೆಂಡ್ಸ್. ಚಿಲ್ಲಿ ಫ್ಲೇಕ್ಸ್ ಥರ ಮಾಡಿ ಹಾಕ್ಬಿಡೋಣ, ಸಣ್ಣ ಸಣ್ಣದಾಗಿ ಕಟ್ ಮಾಡಬೇಕು ಅಷ್ಟೇ, ಅದೇ ಚಿಲ್ಲಿ ಫ್ಲೇಕ್ಸ್. ವಡೆ ಸಾಂಬಾರು, ವಡೆ ಚಟ್ನಿ, ವಡೆ ಮೊಸರು ವಿಚಿತ್ರವಾಗಿ ತಿಂತಾರೆ ಫ್ರೆಂಡ್ಸ್ ಹೆಂಗೆಂಗೋ. ಬಟ್ ನನಗೆ ಅಷ್ಟೆಲ್ಲ ಟೇಸ್ಟ್ ನೋಡಲಿಲ್ಲ, ಮುಂದಿನ ದಿನಗಳಲ್ಲಿ ಮಾಡ್ಕೊತೀನಿ ನಾನು. ಉದ್ದಿನ ಹಿಟ್ಟಲ್ಲಿ ಬಜ್ಜಿ ಹಾಕಿದ್ರೆ ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಹೋದ್ಸಲ ಮಾಡಿದ್ದಲ್ಲ ಸಖತ್ತಾಗೈತೆ, ಬಟ್ ಬಜ್ಜಿ ಇಲ್ಲ, ಬಜ್ಜಿ ಮೆಣಸಿನ್ಕಾಯಿ ತಿನ್ನಂಗೂ ಇಲ್ಲ. ಆಲೂಗಡ್ಡೆ ತಿನ್ನೋ ಏನು ವಯಸ್ಸಾಗ್ತಾ ಆಗ್ತಾ ಒಂದಲ್ಲ ಒಂದು ಕಾಯಿಲೆಗಳು ಬರ್ತಾನೆ ಅವೆ. ಟ್ರೈನ್ ಥರ ಒಂದಾದ್ಮೇಲೆ ಒಂದು ಹತ್ಕೋತಾನವೆ. ಶೀತ, ನೆಗಡು, ಕೆಮ್ಮಿ, ತಲೆನೋವು. ಮುಂದೆ ಇನ್ನೇನೇನು ಅನ್ಭವಿಸ್ಬೇಕೋ ಏನು. ಇನ್ನು ಹೆವಿ ಕಾಯಿಲೆಗಳಿಗೆ ಬರೋಕ್ಕೆ ಮುಂಚೆ ಶಿವನ ಪಾದ ಸೇರ್ಕೊಂಡ್ಬಿಟ್ರೆ ಬೆಸ್ಟ್ ಅನ್ನಿಸ್ತೈತೆ.
ನೋವಾಗ್ಲೇಬೇಕಲ್ಲ ದೊಡ್ಡವ್ರೆ.
ಆಸ್ಪತ್ರೆಗಳಲ್ಲಿ ಯಾರು ನರಕ ಅನ್ಭವಿಸೋರು. ಡ್ರಿಪ್ಸ್ ಮೇಲೆ ಡ್ರಿಪ್ಸ್ ಹಾಕ್ಸ್ಕೊಂಡು ಗೊಟಕ್ ಅನ್ನೋಕ್ಕಿಂತ ಚೆನ್ನಾಗಿದ್ದಾಗೆ ಹೋಗ್ಬಿಡ್ಬೇಕು. ಥೂ, ಶುಕ್ರವಾರ ಶಾಂತಂ ಪಾಪಂ ಶಾಂತಂ ಪಾಪಂ. ಶುಂಠಿ ತುರ್ದು ಹಾಕೋಬೇಕು ಫ್ರೆಂಡ್ಸ್, ಕಟ್ ಮಾಡಿ ಬೇಕಾದ್ರೆ ಹಾಕೋಬೋದು, ಬಟ್ ನಾನು ತುರ್ದು ಹಾಕೋತೀನಿ. ಇಷ್ಟೇ. ಉದ್ದು ಉಪ್ಪಾಕಿ ರುಬ್ಕೊಳ್ಳೋದು, ಒಣಮೆಣ್ಸಿನ್ಕಾಯಿ ಚಿಲ್ಲಿ ಫ್ಲೇಕ್ಸ್ ಥರ ಮಾಡಿ ಹಾಕೋದು, ಕರಿಬೇವು, ಶುಂಠಿ ತುರಿದಿರೋದು ಅಷ್ಟೇ. ಇದೇ ನಮ್ಮ ಉದ್ದಿನ ವಡೆ. ಅಲ್ಲ, ಸಿಂಪಲಾಗಿ ಒಂದು ಅಡುಗೆ ಮಾಡ್ಕೊಳ್ಳೋಣ ಅಂದರೆ ಇದೇನು ಗ್ರ್ಯಾಂಡಾಗೆ ಹೋಗ್ತೈತಲ್ಲ ಬತ್ತಾ ಬತ್ತಾ ನೋಡಿ. ಚಿತ್ರಾನ್ನ, ವಡೆ, ಚಟ್ನಿ, ಒಂದು ಮೀಲೆ ರೆಡಿ ಆಗ್ಬಿಡ್ತು. ಒಂದು ತೆಂಗಿನಕಾಯಿ ತಗೊಂಡು ಸ್ವಲ್ಪ ಜಾರಿಗೆ ಕಟ್ ಮಾಡ್ಕೋಬೇಕು ಸಣ್ಣ ಸಣ್ಣದಾಗಿ. ನಾನು ಇವತ್ತು ಚಟ್ನಿ ಹೆಂಗೆ ಮಾಡ್ತಾ ಇದ್ದೀನಿ ಅಂದರೆ ಫ್ರೆಂಡ್ಸ್, ಹಸಿ ಚಟ್ನಿ, ಏನು ಒಗ್ಗರಣೆ ಮಾಡ್ಕೊಳಲ್ಲ. ನಾನು ಯಾವಾಗಲೇ ಚಟ್ನಿ ಮಾಡ್ಬೇಕಾದ್ರೂ ಹಸಿಮೆಣಸಿನಕಾಯಿ ಬೆಳ್ಳುಳ್ಳಿನ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡು ಈ ಕಾಯಿ ಜೊತೆ ಉಪ್ಪಾಕಿ ರುಬ್ಕೊಬಿಡ್ತಾಯಿದ್ದೆ. ಅಷ್ಟೇ ಸಿಂಪಲ್ ಚಟ್ನಿ ಮಾಡ್ತಾ ಇದ್ದಿದ್ದು. ಬಟ್ ಇವಾಗ ಒಗ್ಗರಣೆ ಮಾಡ್ಕೊಳಕ್ಕೆ ಹೋಗಲ್ಲ, ಹಿಂಗೆ ಮಾಡ್ತೀನಿ ಸಿಂಪಲಾಗಿ, ಚೆನ್ನಾಗಿರ್ತೈತೆ. ತೆಂಗಿನಕಾಯಿ ಆದಮೇಲೆ ಸ್ವಲ್ಪ ಹುರುಗಡಲೆ ಅಂಡ್ ಕಡಲೆಪಪ್ಪು ಅಲಿಯಾಸ್ ಪಪ್ಪುಸ್ ಒಂದು 5 ಎಸಳು ಬೆಳ್ಳುಳ್ಳಿ, ಕೊತ್ತಂಬರಿ ಫ್ರೀ ಆಗೈತೆ, ಅದನ್ನು ಸ್ವಲ್ಪ ಹಾಕ್ಬಿಡೋಣ. ಸಾರಿ, ಕರಿಬೇವು ಅರ್ಧ, ಒಂದು 10 ಎಲೆ ಕರಿಬೇವು, ಬರೀ ಕೊತ್ತಂಬರಿ ಕಡ್ಡಿ, ಎಳೆ ಕಡ್ಡಿ ಹಾಕ್ತೀನಿ ಫ್ರೆಂಡ್. ಕಡ್ಡಿ ನೆನೆ ಎಲೆ ಎಲ್ಲ ಬಿಡಿಸ್ಕೊಂಡು ಕಡ್ಡಿ ಮಾತ್ರ ಇಟ್ಟಿದ್ದೆ, ಎಳೆದಲ್ಲ ರುಬ್ಬ ಹಾಕೋಬೋದಲ್ಲ ಏನಕ್ಕೆ ಸಾಂಬಾರ್ಗೆ ಅಂತ. ಕಡ್ಡಿ, ರುಚಿಗೆ ತಕ್ಕಷ್ಟು ಸಾಲ್ಟ್.
ಇದಕ್ಕೆ ಒಂದು ಅರ್ಧ ಗ್ಲಾಸ್, ಚಿಕ್ಕ ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಅಷ್ಟು ನೀರು ಹಾಕಿ ರುಬ್ಬಿಡ್ತೀನಿ ಫ್ರೆಂಡ್ಸ್. ಚಟ್ನಿ ರೆಡಿ. ಲೆಮನ್ ರೈಸ್ಗೆ ಸ್ವಲ್ಪ ಕರಿಬೇವು. ಮನೇಲಿ ನಿಂಬೆಹಣ್ಣು ಇತ್ತಲ್ಲ ಫ್ರೆಂಡ್ಸ್, ಇವಾಗ ಊರಿಂದ ತಂದಿದ್ದು, ಬಳಸೇ ಇರಲಿಲ್ಲ ಅವತ್ತಿಂದ, ಅದಕ್ಕೆ ನೆನಪಾಯಿತು. ನಿಂಬೆ ಹಣ್ಣುಗಳು ಬೀಜವನ್ನು ಸಪರೇಟ್ ಮಾಡಿಕೊಂಡು ಹಾಕ್ಕೊಳ್ಳಿ, ತಿನ್ಬೇಕಾದ್ರೆ ಕಿರಿಕಿರಿ ಆಗಲ್ಲ. ಚಿಕ್ಕ ವಯಸ್ಸಲ್ಲಿ ನಾನೇ ನಮ್ಮ ಮನೆ ಚಿತ್ರಾನ್ನ ಮಾಡಿದ್ರೆ ಫ್ರೆಂಡ್ಸ್, ಇದರಲ್ಲಿರೋ ಬೀಜ ನಿಂಬೆಹಣ್ಣಲ್ಲಿ ನನ್ನ ಬಾಯಿಗೆ ಸಿಕ್ಕೋದು. ಎಷ್ಟು ಹಿಂಸೆ ಆಗ್ಬಿಡೋದಂದ್ರೆ, ಅಲ್ಲ ನಿಂಬೆಹಣ್ಣಲ್ಲಿ ಬೀಜ ಸೈಡಿಗೆ ತೆಗ್ದಾಕ್ಬಿಟ್ಟು ಆಮೇಲೆ ರಸ ಹಾಕ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇರಲಿಲ್ವಾ ನಮ್ಮ ಮನೇಲಿ ಚಿಕ್ಕ ವಯಸ್ಸಲ್ಲಿ ಅಂತ ನನಗೆ ಈಗ ಗೊತ್ತಾಗ್ತಿದೆ. ಆ ಹುಡ್ಕೊಬಂದು ಹುಡ್ಕೊಬಂದು ನನಗೆ ಸಿಗೋದು. ಚಿತ್ರಾನ್ನ ತಿನ್ಬೇಕಾದ್ರೆ ಹಿಂಗೆ ದುರ್ಗುಟ್ಕೊಂಡು ಎಲ್ಲಿ ನಿಂಬೆಹಣ್ಣಿನ ಬೀಜ ಸಿಕ್ಬಿಡ್ತೀವಿ ದುರ್ಗುಟ್ಕೊಂಡು ತಿಂತಾ ಇದ್ದೆ, ಒಂದೊಂದೇ ಅಗಳು ಒಂದೊಂದೇ ಅಗಳು ನನಗೆ ಸಿಗೋದು. 3 ನಿಂಬೆಹಣ್ಣು ಯಾಕೆ ತಗೊಂಡಿದ್ದೀನಿ ಅಂದರೆ ಬೇಕಾದಷ್ಟು ಬಳಸ್ಕೊಳ್ಳೋಣ ಅಂತ ಅಷ್ಟೇ ಫ್ರೆಂಡ್ಸ್. ಇವು ಚಿಕ್ಕ ಚಿಕ್ಕ ನಿಂಬೆಹಣ್ಣಲ್ಲ, ರಸ ಕಮ್ಮಿ ಬತ್ತಿತ್ತಲ್ಲ, ಅದಕ್ಕೆ 3 ನಿಂಬೆಹಣ್ಣು ಕಟ್ ಮಾಡ್ಕೊಂಡಿದ್ದೀನಿ. ಇದ್ರೆ ಒಂದು ಬಂಡಿ ಬೇಕಾದ್ರೆ ಹಾಕ್ತೀನಿ, ಇಲ್ದಿದ್ರೆ ಸ್ವಲ್ಪ ಕಂಜೂಸ್ ಕಂಜೂಸ್ ಥರ ಫ್ರೆಂಡ್ಸ್. ಇರೋದನ್ನ ಹಾಕೋಣ ಆರಾಮಾಗಿ ಧಾರಾಳವಾಗಿ ಅಂತ ಅಷ್ಟೇ. Some red chillies, red dry chillies ಹಿಂಗೆ ಕರೀತಾರಲ್ಲ ಫ್ರೆಂಡ್ಸ್. ಅನ್ನ ಸೀತೈತೆ. ಇದು ನಮ್ಮ ತೆಂಗಿನಕಾಯಿ ಚಟ್ನಿ, ಇದು ನಮ್ಮ ಉದ್ದಿನ ವಡೆಗೆ, ಇದು lemonrice ಫ್ರೆಂಡ್ಸ್. ಒಣಮೆಣಸಿನ್ಕಾಯಿ, ಹುಣಸೆಹಣ್ಣು, ಕಡಲೆ ಮತ್ತು ಕಡಲೆ ಬೀಜ, ಕೊತ್ತಂಬರಿ, ಕರಿಬೇವು ಇಷ್ಟೇ. ಒಂದು ದೊಡ್ಡ ಗಟ್ಟುಮುಟ್ಟಾಗಿರೋ ಬಾಣಲಿ ಇಟ್ಕೋಬೇಕು. ಅದಕ್ಕೆ ಜಾಸ್ತಿ ಎಣ್ಣೆ ಹಾಕೋಬೇಕು. ಇದು ಜಾಸ್ತಿ ಎಣ್ಣೆ ಅಂದರೆ ನೀವೇ ನಕ್ಬಿಡ್ತೀರಾ. ಒಂದು 4 ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಲೆಮನ್ ರೈಸ್ಗೆ ಒಂದು ಸ್ವಲ್ಪ ಎಣ್ಣೆ ಎಲ್ಲ ಜಾಸ್ತಿನೇ ಇರಬೇಕು. ಆಮೇಲೆ ಸಾಸಿವೆ ಹಾಕೋಬೇಕು. ಇದೆಲ್ಲ ಚಿಟಪಿಟ ಅಂದಮೇಲೆ ಆಮೇಲೆ ಕಡಲೆಬೇಳೆ, ಕಡಲೆ ಬೀಜ ಹಾಕೋಬೇಕು. ಉದ್ದಿನ ಕಾಳು ಹಾಕೋಬೋದಾಗಿತ್ತು, ಬಟ್ ನನಗೆ ಯಾಕೆ ನೆನಪಾಗಲಿಲ್ಲ ಗೊತ್ತಾಗಲಿಲ್ಲ, ಈಗ ನೆನಪಾಗ್ತೈತೆ. ಅದೆಲ್ಲ ಹೊಟ್ಟೆಲಿ ಜೀರ್ಣ ಆದಮೇಲೆ ಆಮೇಲೆ ರೆಡ್ ಚಿಲ್ಲಿ ಹಾಕೋಬೇಕು, ಆಮೇಲೆ ಕರಿಬೇವು ಹಾಕೋಬೇಕು. ಇದಿಷ್ಟನ್ನು ಒಂದು ಸ್ವಲ್ಪ ಒಗ್ಗರಣೆ ಮಾಡ್ಕೋಬೇಕು. ಹಸಿಮೆಣ್ಸಿನ್ಕಾಯಿ ಹಾಕಿದ್ರೆ ಸೂಪರ್ ಇರುತ್ತೆ ಫ್ರೆಂಡ್ಸ್. ಹಸಿಮೆಣ್ಸಿನ್ಕಾಯಿ ನಾನು ತಿನ್ನಂಗಿಲ್ಲ ಅಂದ್ಬಿಟ್ಟು ಈ ಥರ ಉಪಯೋಗ ಮಾಡಿದ್ದೀನಿ. ಆಮೇಲೆ ಸ್ವಲ್ಪ ಇಂಗು, ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಪುಡಿ ಉಪ್ಪೇ ಹಾಕ್ಕೋಬೇಕು, ಕಲ್ಲುಪ್ಪು ಹಾಕೋದ್ರೆ ಅದು ಲೆಮನ್ ಅನ್ನ ಆಗಲ್ಲ, ಕಲ್ಲನ್ನ ಆಗ್ತೈತೆ, ಉಪ್ಪು ಕಲ್ಲನ್ನ ಆಗ್ಬಿಡ್ತೈತೆ. ಆಮೇಲೆ ಕಲರ್ಫುಲ್ಲಾಗಿ ಕಾಣಿಸ್ಲಿ ಅಂತ ಸ್ವಲ್ಪ ಅರಿಶಿನ ಹಾಕ್ಕೋಬೇಕು, ಇಲ್ಲಾಂದರೆ ಅದು ವೈಟ್ ಅನ್ನ ಆಗ್ಬಿಡ್ತೈತೆ, ಲೆಮನ್ ಅನ್ನ ಆಗಲ್ಲ. ಆಮೇಲೆ ಇದನ್ನು ಒಂದು 2 ನಿಮಿಷ ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ. ಇದೇನಿಲ್ಲ ಫ್ರೆಂಡ್ಸ್, ಒಂದು 2-3 ನಿಮಿಷದ ರೆಸಿಪಿ ಅಷ್ಟೇ. ಆಮೇಲೆ ನಿಂಬೆ ರಸ ಹಾಕ್ಕೋಬೇಕು. ಆಮೇಲೆ ಈ ಥರ ಫುಲ್ ಹೊಗೆ ಬಾಂಬ್ ಬ್ಲಾಸ್ಟ್ ಆಗೋ ಥರ ಬರ್ತೈತೆ. ಆಮೇಲೆ ಲೋ ಫ್ಲೇಮಲ್ಲೇ ಮಾಡ್ಕೋಬೇಕಿದೆಲ್ಲ. ಆಮೇಲೆ ಸ್ವಲ್ಪ ಮಿಕ್ಸ್ ಮಾಡಿ ಅನ್ನ ಹಾಕ್ಕೊಳ್ಳೋದಷ್ಟೇ. ತಂಗ್ಳನ್ನ ಏನಾದರೂ ಮಿಗ್ತಿದ್ರೆ ಅದ್ರಲ್ಲಿ ಮಾಡ್ಕೊಬಿಡ್ಬೋದು. ಅದೇನೋ ಗೊತ್ತಿಲ್ಲ ನನಗೆ, ಲೆಮನ್ ರೈಸ್ ಯಾವಾಗಲೇ ಮಾಡಿದ್ರು ತಂಗ್ಳನ್ನದಲ್ಲೇ ರುಚಿಯಾಗಿರ್ತೈತೆ. ಚೆನ್ನಾಗಿ ತಂಗ್ಳು ತಿಂದು ತಿಂದು ರೂಢಿ ಆಗ್ಬಿಟ್ಟು. ಆಮೇಲೆ ಅನ್ನದ ಮೇಲೆ ಕರ್ಬೇವು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮೊದಲೇ ಎಣ್ಣೆಗೇನೆ ಇದು ಕೊತ್ತಂಬರಿ ಯಾಕೆ ಹಾಕಲಿಲ್ಲ ಅಂದರೆ ಅದು ಹಸಿ ಹಸಿ ಇರ್ಬೇಕು ಫ್ರೆಂಡ್ಸ್, ಕೊತ್ತಂಬರಿ ಸ್ವಲ್ಪ ಚಿತ್ರಾನ್ನದಲ್ಲಿ ತಿನ್ನೋಕ್ಕೆ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿ ಸೈಡ್ಗೆ ಇಟ್ಕೊಂಡ್ರೆ ಲೆಮನ್ ರೈಸ್ ರೆಡಿ. ಈಗ ವಡೆಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದಕ್ಕೂ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕ್ಕೊಂಡು ಜಾರ್ಗೆ ಆಗಲೇ ಎಲ್ಲ ಐಟಮ್ಸ್ ಹಾಕ್ಕೊಂಡೆ. ಉದ್ದಿನ ವಡೆಗೆ ಮೆಣಸು ಹಾಕಲಿಲ್ಲ, ಮೆಣಸು ಕುಟ್ಟಿ ಪುಡಿ ಮಾಡಿ ಈಗ ಹಾಕೋತಾ ಇದ್ದೀನಿ. ಡೈರೆಕ್ಟಾಗಿ ಎಣ್ಣೆಗೇನೆ ರೌಂಡಾಗಿ ಹಾಕೋದು ಸ್ವಲ್ಪ ಕಷ್ಟ ಅಂದ್ಬಿಟ್ಟು ಈ ಥರ ಹೆಂಚು ಸ್ವಲ್ಪ ಎಣ್ಣೆಲ್ಲ ಹತ್ಕೊಂಡು, ಸಾರಿ ಹೆಂಚಲ್ಲ, ಇದು ಕಜ್ಜಾಯ ಎತ್ತೋದು, ಅದ್ರ ಮೇಲೆ ರೌಂಡಾಗಿ ಹಾಕೊಂಡು ಇಟ್ಟೆ. ಆದಷ್ಟು ಬಿಟ್ಕೊಳ್ತೈತೆ ಎಣ್ಣೆಲಿ, ಆಮೇಲೆ ಬೇಯ್ತೈತೆ ಅಂದ್ಕೊಂಡ್ರೆ ಹಾಂ ಜಪ್ಪಾಯಿ ಅಂದರೂ ಜಗ್ತಾ ಇಲ್ಲ, ಹಂಗೆ ಕಾಂಕ್ರೀಟ್ ಹಾಕಿ ಅಂಟಿಸ್ದಂಗೆ ಅಂಟ್ಕೊಬಿಟ್ಟೈತೆ. ಯಾಕೋ ಇದಾಗೋ ಕೆಲಸ ಅಲ್ಲ ಅಂದ್ಬಿಟ್ಟು ಸಿಕ್ಕಾಪಟ್ಟೆ ಸರ್ಕಸ್ ಮಾಡಿದೆ. ಆಮೇಲೆ ಸೈಡ್ಗೆಲ್ಲ ಎತ್ಕೊಂಡು ತೆಗೆದ್ಮೇಲೆ ಬಂತು. ಇದು ಯಾಕೋ ಕಚ್ಕೋತೈತಲ್ಲ ಅಂತ ಎಲ್ಲೋ ಮಿಸ್ ಹೊಡಿತೈತೆ ಅಂದ್ಬಿಟ್ಟು ಆಮೇಲೆ ಮತ್ತೆ ತೂತಿದ್ರೇನಾ ಉದ್ದಿನ ವಡೆ ಅನ್ನೋದು, ರೌಂಡಾಗಿ ಹಾಕಿದ್ರು ಉದ್ದಿನ ವಡೆನೇ ಅದು, ಟೇಸ್ಟ್ ಮಾತ್ರ ಮುಖ್ಯ, ಶೇಪ್ ಹೆಂಗಿದ್ರು ಪರವಾಗಿಲ್ಲ ಅಂದ್ಬಿಟ್ಟು ಇದೇ ಥರ ಬೇಯಿಸ್ಕೊಳ್ಳೋಕ್ಕೆ ಟ್ರೈ ಮಾಡಿದೆ. ಅಂದರೆ ಸ್ವಲ್ಪ ತೆಳ್ಳಗೆ ಮಾಡ್ಕೊಬಿಟ್ಟಿದೆ ಅಷ್ಟೇ ಫ್ರೆಂಡ್ಸ್. ನಮ್ಮ ಜಾರಲ್ಲಿ ಸ್ವಲ್ಪ ನೀರು ಹಾಕಿನೇ ರುಬ್ಕೋಬೇಕು, ಇಲ್ಲಾಂದ್ರೆ ಅದು ರುಬ್ಬೋದೇ ಇಲ್ಲ, ಆ ಥರ ಆಗ್ತೈತೆ. ಈ ಥರ ಲೋ ಫ್ಲೇಮಲ್ಲೇ ಬೇಯಿಸ್ಕೋಬೇಕು ಜಾಸ್ತಿ ಹೊತ್ತು. ವಡೆ ಆಗ್ತಾ ಐತೆ ಫ್ರೆಂಡ್ಸ್. ಇದು ಶಿವಾಗೆ ಚಿತ್ರಾನ್ನ, ವಡೆ ಕೊಡಬಾರ್ದು ಇವ್ರಿಗೆ.
ಚಿತ್ರಾನ್ನ ಚಿತ್ರಾನ್ನ ಚಿತ್ರಾನ್ನ.
ನಿನ್ನ ಲೈಫು ಚಿತ್ರಾನ್ನ.
ನಿನ್ನ ಜಾಗದಲ್ಲಿ ಯಾವ್ದಾದ್ರು ಗಂಡ್ಸಿದ್ದಿದ್ರೆ ಬರೀ ಡಿಚ್ಚಿ ಹೊಡೆದೇ ಸಾಯಿಸ್ಬಿಡ್ತಾ ಇದೆ.
ಬೆಳಗ್ಗೆ ನಾಷ್ಟ ಚಿತ್ರಾನ್ನ. ಸೂಪರ್.
ನಂಗೊತ್ತು ನಿಂಗೆ ಇಷ್ಟ ಆಗ್ತೈತೆ ಅಂತ. ನಾವು ವಡೆ ಜೊತೆಗೆ ತಿನ್ನುವ ಫ್ರೆಂಡ್ಸ್. ಒಡವೆ ಬೇಯ್ತಾ ಐತೆ ವಡೆ. ಇದು ನಮ್ಮ ಟಿಫನ್ ಫ್ರೆಂಡ್ಸ್. ನಿಂಬೆಹಣ್ಣು ಯಾಕೆ ತಗೊಂಡಿದ್ದೀನಿ ಅಂದರೆ ನನಗೆ ಹುಳಿ ಸ್ವಲ್ಪ ಹುಳಿ ಹುಳಿಯಾಗಿರ್ಬೇಕು, ಮೇಲೆ ಹಿಂಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರ್ತೈತೆ. ಹುಳಿ ಸ್ವಲ್ಪ ಹುಳಿ ಹುಳಿಯಾಗಿರ್ಬೇಕಂತೆ, ಚಿತ್ರಾನ್ನ ಸ್ವಲ್ಪ ಹುಳಿ ಹುಳಿಯಾಗಿರ್ಬೇಕು ಅದಕ್ಕೆ. ಚಿತ್ರಾನ್ನ, ಚಟ್ನಿ, ವಡೆ, ರಾಜಯೋಗ ಇವತ್ತಪ್ಪಿ. ವಡೆ ಮಾತ್ರ ಆಗ್ಲೇ ಟೇಸ್ಟ್ ನೋಡ್ಬಿಟ್ಟೆ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಚೆನ್ನಾಗೈತೆ. ಹಾಯ್ ಫ್ರೆಂಡ್ಸ್, ಈಗ ಸಂಜೆ 6 ಗಂಟೆ ಆಯಿತು. 1 ಅವರಿಂದ ನಾವು ಸಿಕ್ಕಾಪಟ್ಟೆ ಒದಾಡ್ತಾ ಇದೀವಿ. ಇಲ್ಲಿ ಕೆಲಸ ಮಾಡೋರು ಬಂದಿದ್ರು, ವೈರ್ ಎಳ್ಕೊಂಡ್ರು, ಅದೇನೋ ವೈರ್ ಕಲೆಕ್ಷನ್ ಬೇಕು ಅಂತ ನಮ್ಮನೆ ವೈರ್ನ ಎಕ್ ಕುಡ್ಸ್ಬಿಟ್ಟು ಹೋಗ್ಬಿಟ್ರು. ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗ್ತಿಲ್ಲ, ಕರೆಂಟೇ ಇಲ್ಲ ಫ್ರೆಂಡ್ಸ್. ಎಲ್ಲ ಇಂಥ ಕಾಡಲ್ಲಿ ಈ ಥರ ಮಾಡ್ಬಿಟ್ಟು ಹೋಗೋರಲ್ಲ, ಅದೇನಕ್ಕೆ ಅಂದರೆ ಸ್ವಲ್ಪ ಕೆಲಸ ಎಲ್ಲ ನಡೀತೈತೆ ಫ್ರೆಂಡ್ಸ್. ಕಂಬಿದು ಕರೆಂಟ್ ಎಳ್ಕೊಂಡ್ರು ತಾನೆ, ಕೆಲಸ ಎಲ್ಲ ಮುಗಿಸಿ ನಮ್ಮ ಮನೆ ಕರೆಂಟನ್ನು ಎಕ್ಕುಡ್ಸಿ ಗಂಟು ಮುಟ್ಟೆ ಕಟ್ಕೊಂಡು ಹೋಗವ್ರೆ. ಏನು ಮಾಡೋದು ಇಂಥವ್ರಿಗೆ? ಅಲ್ಲೆಲ್ಲ ಚಾರ್ಜರ್ ಹಾಕ್ಕೊಳ್ಳೋಕೆ ಟ್ರೈ ಮಾಡ್ತೈತೆ ಶಿವ. ಫೋನು ಇನ್ನೇನು ಸ್ವಿಚ್ ಆಫ್ ಆಗೋ ಥರ ಐತೆ. ಬೇಡ ಫ್ರೆಂಡ್ಸ್, ಅವಸ್ಥೆ ನೋಡಿ. ಇದೆಲ್ಲ ಕಟ್ತವ್ರೆ, ಅದಕ್ಕೆ ಇದೆಲ್ಲ ಕಟ್ ಮಾಡೋಕ್ಕೆ ಕರೆಂಟ್ ಕನೆಕ್ಷನ್ ಕೊಟ್ಕೊಂಡವ್ರೆ, ಯಾಕೆ ಕುಡ್ಸ್ಬಿಟ್ಟು ಹೋಗವ್ರೆ. ಅವ್ರ ಬಾಯಿಗೆ ಜಿಲೇಬಿ ತುರ್ಕಿ ಶುಗರ್ ಬರ್ಸ. ಈ ಥರ ಹೊರಗಡೆ ಕುತ್ಕೊಂಡು ತುಂಬ ವರ್ಷಗಳಾಗಿತ್ತು ಫ್ರೆಂಡ್ಸ್. ಸೊಳ್ಳೆಗಳ ಕಾಟಕ್ಕೆ ಮನೆ ಒಳಗೆ ಇರ್ತಾ ಇದ್ವಿ. ಇವತ್ತು ನಮ್ಮ ಟಾಮು ಸಹ ಇಲ್ಲಿ ಕೂತವನೆ. ಓನರ್ ಮನೆ ಹತ್ರ ಲೈಟಲ್ಲಿ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ ಲೈಟ್ ಕೆಳಗೆ ಬಂದು ಕೂತಿದ್ದೀನಿ. ಶಿವ ಅಲ್ಲಿ ಮೋಟ್ರ್ ರೂಮಲ್ಲಿ ರೆಡಿ ಮಾಡ್ತಾನೆ ಐತೆ. 8 ಗಂಟೆ ಆಯ್ತು, ಹೋಗ್ಲಿ ಬಾರಪ್ಪ ಮನೆಗೆ ಹೋಗೋಣ ಅಂದ್ರು ಬರ್ತಾ ಇಲ್ಲ. ಅಯ್ಯೋ ದೇವ್ರೇ, ಒಂದಲ್ಲ ಒಂದು ಕಷ್ಟಗಳು ಫ್ರೆಂಡ್ಸ್. ಈ ಕಡೆ ಮನೆಗಳಿದ್ದಾವೆ, ಮಕ್ಕಳೆಲ್ಲ ಆಟ ಆಡ್ತಾವ್ರೆ. ನಾನು ಆ ಕಡೆ ಹೋಗಿಲ್ಲ ಫ್ರೆಂಡ್ಸ್, ಮಕ್ಕಳು ಕಳ್ರು ಅಂದ್ಬಿಟ್ಟು ಆಮೇಲೆ ಹಾಕ್ಕೊಟ್ಬಿಟ್ರೆ ಯಾಕೆ ಅಂದ್ಬಿಟ್ಟು. ಟಾಮಿ ಹೋಗ್ಬೇಡ ಹೋಗ್ಬೇಡ ಹೋಗ್ಬೇಡ, ಜಗಳಕ್ಕೆ ಹೋಗ್ಬೇಡ ಟಾಮ್. ಕತ್ಲೆಯಲ್ಲಿ ಜಗಳ ಆಡಕ್ ಹೋಗ್ಬಾರ್ದು, ಬಿಡಿಸೋ ಶಕ್ತಿ ನನ್ನಲ್ಲಿ ಇಲ್ಲ, ಬಾ.
ನೀನು ಏನು ಮಾಡಿದ್ರು ನನಗೆ ಸಿಕ್ಕಾದ್ರೆ ಒಡೆ ಆಗ್ಬಿಡ್ತೀನಿ.
ಫ್ರೆಂಡ್ಸ್, ಕರೆಂಟ್ ಇಲ್ಲ ಅಂತ ಅಡುಗೆ ಮಾಡಲಿಲ್ಲ. <laughs> ವೆರೈಟಿ ಕಾಂಬಿನೇಷನ್ ಇದು. ಚಿತ್ರಾನ್ನ, ತಂಗಳು ಚಿತ್ರಾನ್ನಕ್ಕೆ ಬ್ಯಾಳೆ ಸಾರು. ಬೇಳೆ ಸಹ ಬೆಂದಿಲ್ಲ. ಅದು ಹೆಂಗೆ ಕತ್ಲೆಲ್ಲಿ ಸಾರು ಮಾಡ್ದಂಗೆ ಗೊತ್ತಾಗ್ತಾ ಇಲ್ಲ. ಬಟ್ ಹೊಟ್ಟೆ ಸಿಗೆ ತಿಂದರೆ ಸಾಕು, ಯಾವುದೋ ಒಂದು ಅನ್ಸ್ಬಿಟ್ಟೈತೆ ಫ್ರೆಂಡ್ಸ್. ಫ್ರೆಂಡ್ಸ್, ಎಷ್ಟೆಷ್ಟು ಟ್ರೈ ಮಾಡಿದ್ರು ಆಗಲಿಲ್ಲ. ಓಕೆ ಫ್ರೆಂಡ್ಸ್, ನಾಳೆಯಿಂದ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. Bye bye friends, good night.